ಎಲ್ಲರಿಗೂ ನಮಸ್ಕಾರ.
सबसे ज़्यादा बूस्ट हम लोगों को मिला था Kantara मूवी के लिए। ऑलमोस्ट I think 3 weeks तक हम लोगों को मतलब सब टिकट्स हाउसफुल था।
We are very proud because Kantara वो कन्नड़ा मूवी है।
इतना।
ಎಲ್ಲರಿಗೂ ನಮಸ್ಕಾರ.
So Indians are ruling in UK as well. Hi, hello, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು UKನಲ್ಲಿ ಯಾವ ರೀತಿ ಥಿಯೇಟ್ರ್ಗಳಿದೆ, ಇಲ್ಲಿ ಸಿನಿಮಾಸ್ ಎಲ್ಲ ಹೇಗೆ ವರ್ಕ್ ಆಗುತ್ತೆ, ಮತ್ತು ಇಲ್ಲಿನ ಟಿಕೆಟ್ ಪ್ರೈಸಸ್ ಹೇಗಿರುತ್ತೆ, ಆಮೇಲೆ ಒಳಗಡೆ ಎಲ್ಲ ಆಂಬಿಯನ್ಸ್ ಹೇಗಿರುತ್ತೆ, ಅದನ್ನೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಸಿನಿಮಾ ಎಂತೂಸಿಯಾಸ್ಟು ಅಥವಾ ಮೂವಿ ಬಫ್ಗಳು ಯಾರ್ಯಾರಿದ್ದಾರೆ ಎಲ್ಲ ನೋಡಿ. ಸೊ ಎಲ್ಲೂ ಸ್ಕಿಪ್ ಮಾಡ್ದಲೇ ಫುಲ್ ವಿಡಿಯೋ ನೋಡಿ. ಸೊ ಬನ್ನಿ ಒಳಗಡೆ ಹೋಗೋಣ. UKನಲ್ಲಿ ಮೇಯ್ನಾಗಿ 3 ಸಿನಿಮಾಸ್ ಇದೆ ಗುರು. ಸೊ ನಮ್ಮ ಇಂಡಿಯಾದಲ್ಲಿ ನಾವು ಮಲ್ಟಿಪ್ಲೆಕ್ಸಲ್ಲೆಲ್ಲ PVR cinemas ಅಂತಲೇ ಕರಿತೀವಿ. ಸೊ ಅದೇ ರೀತಿ ಇಲ್ಲೂ ಕೂಡ ಒಂದು ಸಿನಿ ವರ್ಲ್ಡ್ ಅಂತ ಇದೆ, ಇನ್ನೊಂದು ಓಡಿಯನ್ ಅಂತ ಇದೆ, ಇನ್ನೊಂದು ವ್ಯೂ ಅಂತ ಇದೆ. ಸೊ ಈ ಮೂರು ಮೇಯ್ನ್ ಆಗಿರುವಂಥ ಸಿನಿಮಾಸು. ಅದರಲ್ಲಿ ಇವತ್ತು ನಾನು ನಿಮಗೆ ಸಿನಿ ವರ್ಲ್ಡ್ಗೆ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ತುಂಬಾನೇ ಕಡಿಮೆ ಗುರು. ಇಲ್ಲಿನ ಜನಕ್ಕೆ ಅಷ್ಟೊಂದು ಸಿನಿಮಾ ಕ್ರೇಜ್ ಇಲ್ಲ ಆಯ್ತಾ, ಅದಕ್ಕೆ ಮೂವಿ ಬೆಲೆ ಎಲ್ಲ ಅಷ್ಟೊಂದು ಜಾಸ್ತಿ ಇರೋದಿಲ್ಲ. ಬಟ್ ನೀವೇನಾದರೂ ಬರೀ ಒಂದು ಸಿನಿಮಾ ನೋಡ್ತೀನಿ ಅಂತಂದರೆ ನಿಮಗೆ ಹೆವಿ ಆಗುತ್ತೆ. ಯಾಕಂದರೆ ಇಲ್ಲಿ ನೋಡಿ, ನಿಮಗೆ ಟಿಕೆಟ್ ಪ್ರೈಸ್ಗಳನ್ನ ತೋರಿಸ್ತೀನಿ. ಸೊ ಇಲ್ಲಿ ನೋಡ್ಬೋದು, ಒಂದು ಅಡಲ್ಟ್ ಟಿಕೆಟಿಗೆ 9.99 ಅಂತ ಇದೆ. ಆ್ಯಂಡ್ ಸೂಪರ್ ಸ್ಕ್ರೀನ್ ಆದರೆ 12.49 ಇದೆ, ಸ್ಕ್ರೀನ್ ಎಕ್ಸ್ ಆದರೆ 12.99 ಇದೆ. ಸೊ ಇಂಡಿಯಾಗೆ ಕನ್ವರ್ಟ್ ಮಾಡಿದ್ರೆ ನಂದು 1000 ರೂಪಾಯಿ ಅಂತ ಹೇಳ್ಬೋದು ನಾರ್ಮಲ್ ಅಡಲ್ಟ್ ಟಿಕೆಟಿಗೆ. ಸೊ ಅದು ಬಿಟ್ಟರೆ 1500 ರೂಪಾಯಿ ಇರುತ್ತೆ. ಸೊ ನಾನು ಯಾವಾಗಲೂ ಅನ್ಲಿಮಿಟೆಡ್ ಕಾರ್ಡೇ ಯೂಸ್ ಮಾಡೋದು. ಬರೀ 15 ಪೌಂಡು ಅಂದರೆ ಒಂದು ತಿಂಗಳಿಗೆ ಬರೀ 1500ರಿಂದ 1600 ರೂಪಾಯಿ ಪೇ ಮಾಡಿಬಿಟ್ರೆ ಅನ್ಲಿಮಿಟೆಡ್ ಮೂವೀಸು, ನಿಮಗೆ ಎಷ್ಟು ಬೇಕೋ ಅಷ್ಟು ಮೂವೀಸ್ ನೋಡ್ಬೋದು ಒಂದು ತಿಂಗಳಲ್ಲಿ. I think that is a very good deal. So ನಮ್ಮ ಇಂಡಿಯಾದವರು ಯಾರಾದರೂ UKದಲ್ಲಿ ಇದ್ದೀರಿ ಅಂತಂದರೆ ಒಂದು ತಿಂಗಳಿಗೆ ಅಟ್ಲೀಸ್ಟ್ ಒಂದು ಮೂವಿ ನೋಡ್ತೀರಾ ಅಂದರೆ, ಅಥವಾ ಮಿನಿಮಮ್ 2 ಮೂವಿ ನೋಡ್ತೀರಾ ಅಂತಂದರೆ, I prefer you to take unlimited cinema card. Odeon ಆಗಿರ್ಬೋದು, ವ್ಯೂ ಆಗಿರ್ಬೋದು, ಅಥವಾ ಸಿನಿವರ್ಲ್ಡ್ ಆಗಿರ್ಬೋದು. ಸೊ ಅನ್ಲಿಮಿಟೆಡ್ ಟಿಕೆಟ್ ತೊಗೊಂಡ್ರೆ ನಿಮಗೆ ಪಕ್ಕಾ ಪೈಸಾ ವಸೂಲು ಗುರು. ನಾನಂತೂ ಒಂದು ತಿಂಗ್ಳಿಗೆ ಹತ್ತತ್ರ ನಮ್ಮ ಇಂಡಿಯಾ ಮೂವೀಸ್ ಎಲ್ಲ ನೋಡ್ತೀನಿ. ಇತ್ತೀಚೆಗೆ ಕನ್ನಡ ಮೂವೀಸ್ ಬೇರೆ ಸೂಪರಾಗಿ ರಿಲೀಸ್ ಆಗ್ತಾಯಿದೆ. ನನಗಂತೂ ಸಖತ್ ಕ್ರೇಜಿ. ವೀಕೆಂಡ್ ಬಂದುಬಿಟ್ರೆ ಹತ್ತತ್ರ ಒಂದು ಇಲ್ಲ 3 ಮೂವಿ ಅಂತೂ ಪಕ್ಕಾ ನೋಡ್ಕೊಂಡು ಹೋಗ್ತೀನಿ. ಮತ್ತು ಇಲ್ಲೆಲ್ಲ ನೋಡಿ ಎಷ್ಟು ಸೂಪರಾಗಿರುತ್ತೆ, ಥಿಯೇಟ್ರೆಲ್ಲ ಹೆವಿ ಸಖತ್ತಾಗಿರುತ್ತೆ. ಸ್ವಲ್ಪ ಟೌನ್ ಕಡೆ ಎಲ್ಲ ಆದರೆ ಇಷ್ಟೊಂದು ಸೂಪರಾಗಿರಲ್ಲ. ಬಟ್ ಇವಾಗ ನಾನು London ಲ್ಲಿದ್ದೀನಿ. ಸೊ ಯಾವುದಾದ್ರೂ ಒಂದು ಇಂಡಿಯಾ ಮೂವಿ ಇರೋದನ್ನ ನೋಡ್ಕೊಂಡು ಹೋಗ್ತೀನಿ. ಇವತ್ತು ಕ್ರಿಸ್ಮಸ್ ದಿನ ರಜಾ ಇದೆ.
ಸೊ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಅಷ್ಟಿರಲ್ಲ. ಸೊ ಎಲ್ಲೂ ಹೊರಗಡೆ ಹೋಗೋಕ್ಕೆ ಆಗಿಲ್ಲ, ಅದಕ್ಕೋಸ್ಕರ ಮೂವಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ನನಗೇನು ಅನ್ಸುತ್ತೆ ಗೊತ್ತಾ, ಸೊ ಇಲ್ಲಿ ಜನಗಳು ಮೂವಿಗಿನ ಜಾಸ್ತಿ ಇಲ್ಲಿ ತಿನ್ನೋದಕ್ಕೆ ನಾವು ಜಾಸ್ತಿ ಪ್ರಿಫರ್ ಮಾಡ್ತಾರೆ ಗುರು. ಸಿನಿಮಾಸಿಗೆ ಬಂದಿದ್ದಾರೆ ಅಂತಂದರೆ they just want to enjoy some time. ಅಂದರೆ ಮೂವಿನ ಅಷ್ಟೊಂದು ಡೀಪಾಗಿ ಮನಸ್ಸಿಗೆಲ್ಲ ತೊಗೊಂಡು ಅಷ್ಟೊಂದು ನಮ್ಮ ಇಂಡಿಯನ್ಸ್ ಎಂಜಾಯ್ ಮಾಡ್ತಾರಲ್ಲ, ಆ ರೀತಿ ಎಲ್ಲ ಇವ್ರು ಎಂಜಾಯ್ ಮಾಡಿ ನೋಡೋದಿಲ್ಲ ಮೂವಿನ. ಅದಕ್ಕೋಸ್ಕರ ಟಿಕೆಟ್ಸ್ ಎಲ್ಲ ಅಷ್ಟು ಇಟ್ಟಿಲ್ಲ. ಸೊ ಬರೀ ಒಂದು 1500 ರೂಪಾಯಿ ಕೊಟ್ಬಿಟ್ರೆ ಅನ್ಲಿಮಿಟೆಡ್ ಸಿನಿಮಾ ನೋಡ್ಬೋದು ನೀವು ತಿಂಗಳಲ್ಲಿ. ಇವರೆಲ್ಲ I think ಇದ್ರ ಮೂಲಕನೇ ಜಾಸ್ತಿ ದುಡಿತಾರೆ ಅನ್ಸುತ್ತೆ. I think ಇಲ್ಲಿರೋ ಐಸ್ ಕ್ರೀಮ್ ಆಗಿರ್ಬೋದು ಅಥವಾ ಪಾಪ್ಕಾರ್ನು ಅಥವಾ ಏನೇನು ಸ್ನ್ಯಾಕ್ಸ್ ಇಲ್ಲಿ ಇವರು ಸೆಲ್ ಮಾಡ್ತಾರೆ, ಅದ್ರ ಮೂಲಕನೇ ಜಾಸ್ತಿ ಪ್ರಾಫಿಟ್ ತೆಗಿತಾರೆ ಅನ್ಸುತ್ತೆ. ಅದಕ್ಕೋಸ್ಕರ ಸಿನಿಮಾ ಟಿಕೆಟ್ನ ತುಂಬ ಕಡಿಮೆ ಇಟ್ಟಿದ್ದಾರೆ. ಅಂದರೆ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ, ನಾನು ಒಂದೊಂದು ಸತಿ ಕೊನೆ ಮೂಮೆಂಟಲ್ಲಿ ಟಿಕೆಟ್ ತೊಗೊಳಕ್ಕೆ ಬಂದಿರ್ತೀನಿ ಗುರು. ಮೂವಿ ಆಲ್ರೆಡಿ ಶುರು ಟೈಮ್ ಅಂದರೆ ಇನ್ನೊಂದು 5 ನಿಮಿಷಕ್ಕೆ ಮೂವಿ ಸ್ಟಾರ್ಟ್ ಆಗೋಕ್ಕಿರುತ್ತೆ, ಅಂದ್ರೂ ಆರಾಮಾಗಿ ಒಂದು ಸ್ನ್ಯಾಕ್ಸು ಡ್ರಿಂಕು ಎಲ್ಲ ತೊಗೊಂಡು ಕೂತಿರ್ತಾರೆ. ಮತ್ತು ಇಲ್ಲೆಲ್ಲ ನಿಮಗೆ ಗೊತ್ತಿರೋ ಹಾಗೆ ಇಂಗ್ಲೀಷ್ ಮೂವೀಸ್ಗೆಲ್ಲ ಇಂಟರ್ವಲ್ಸ್ ಇರಲ್ಲ ನಮ್ಮ ಇಂಡಿಯನ್ ಮೂವೀಸ್ ಥರ. ಸೊ ಇಂಟರ್ವಲ್ ಎಲ್ಲ ಬಂದರೆ ಆರಾಮಾಗಿ ಹೊರಗಡೆ ಬಂದ್ಬಿಟ್ಟು ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ಬರ್ತಾರೆ. ಅಂದರೆ ಮೂವಿ ಅದ್ರ ಪಾಡಿಗೆ ಅದು ಓಡ್ತಾ ಇರುತ್ತೆ, ಇವ್ರ ಪಾಡಿಗೆ ಇವರೇ ಓನ್ ಇಂಟರ್ವಲ್ ತೊಗೊಂಡು ಬಂದೆಲ್ಲ ತೊಗೊಂಡು ಹೋಗ್ತಾರೆ. ಅಂದರೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಏನಪ್ಪ ಅಂದರೆ ಮೂವಿನ ಮೂವಿ ಥರ ನೋಡ್ತಾರೆ. ನಾವು ಒಂದು ಕ್ಷಣ ಮಿಸ್ ಆದ್ರೂ ಅಯ್ಯೋ ಏನೋ ಮಿಸ್ ಆಗ್ಬಿಡ್ತಲ್ಲ ಗುರು, ಮೂವಿ ಸ್ಟಾರ್ಟ್ ಇದು ಸ್ಟಾರ್ಟಿಂಗ್ ರೋಲೆಲ್ಲ ಮಿಸ್ ಆಯಿತು, ಹೀರೋ ಎಂಟ್ರಿ ಮಿಸ್ ಆಯಿತು, ಅದೆಲ್ಲ ಇದು ಮಾಡ್ತೀವಿ. ಬಟ್ ಇವರೆಲ್ಲ ಅಷ್ಟು ಕೇರ್ ಮಾಡೋಕ್ಕೆ ಹೋಗೋದಿಲ್ಲ. ಅದಕ್ಕೋಸ್ಕರ I think ಇವರು ಟಿಕೆಟ್ ಬೆಲೆ ತುಂಬ ಕಡಿಮೆ ಇಟ್ಟಿರ್ತಾರೆ ಅನ್ಸುತ್ತೆ. ಸೊ ಎಸ್ಪೆಷಲಿ ನಮ್ಮಂಥ ಮೂವಿ ಬಫ್ಗಳಿಗೆ ಸಖತ್ತು ಮಜಾ ಗುರು. ಆರಾಮಾಗಿ ಬಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಅನ್ಲಿಮಿಟೆಡ್ ಮೂವೀಸ್ ನೋಡ್ಬೋದು. ನನಗಂತೂ ಇಂಡಿಯಾದಲ್ಲಿ ಇದ್ದಿದ್ರು ಜಾಸ್ತಿ ದುಡ್ಡು ಖರ್ಚು ಮಾಡ್ತಿದ್ದೆ ಅನಿಸುತ್ತೆ. ಬಟ್ ಇಲ್ಲಿ ತುಂಬ ಕಡಿಮೆ ದುಡ್ಡಲ್ಲೇ ಎಲ್ಲ ಮೂವೀಸ್ ನೋಡ್ತಾ ಇದ್ದೀನಿ. ಸೊ ಸಖತ್ ಎಂಜಾಯ್ ಮಾಡ್ತಾ ಇದ್ದೀನಿ. ಸೊ ಈ ಸದ್ಯಕ್ಕೆ ಇವಾಗ ಸಿನಿವರ್ಲ್ಡೆಲ್ಲ ಈ ಥರ ಇದೆ ನೋಡಿ ಗುರು. ನಮ್ಮ ಇಂಡಿಯಾದವರೊಬ್ರು ಇಲ್ಲೇ ಕೆಲಸ ಮಾಡ್ತಾ ಇದ್ರು, ಸ್ಟಾಫ್ ಇದ್ರು ಸಿನಿವರ್ಲ್ಡಲ್ಲಿ. ಸೊ ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ಸೊ ನಮ್ಮ ಇಂಡಿಯಾ ಸಿನಿಮಾಸ್ ಹೇಗೆ ಮತ್ತು UK ಸಿನಿಮಾಸ್ಗೂ ಏನು ವ್ಯತ್ಯಾಸ ಇದೆ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಸೊ ಇವ್ರ ಹತ್ರ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು ಗುರು, ಇಲ್ಲಿ <laughs> UK ಸಿನಿಮಾಗಿನ ಜಾಸ್ತಿ ಇಂಡಿಯಾ ಬಾಲಿವುಡ್ ಸಿನಿಮಾಸು ಮತ್ತು ನಮ್ಮ ಸೌತ್ ಇಂಡಿಯನ್ ಕನ್ನಡ ಫಿಲಮ್ ಅಥವಾ ತೆಲುಗು ತಮಿಳ್ ಮೂವೀಸ್ ಎಲ್ಲ ಆಗಿರ್ಬೋದು, ಅದೇ ಜಾಸ್ತಿ ಓಡುತ್ತೆ. So Indians are ruling in UK as well ಅಂತೇಳಿ. ಸೊ ಬನ್ನಿ ಅವ್ರ ಹತ್ರ ಮಾತಾಡೋಣ, ಕೇಳಿ ತಿಳ್ಕೊಳ್ಳೋಣ ಹೇಗೆ ಅಂತೆಲ್ಲ ಹೇಳಿ. So Harpreet, all yours.
नमस्ते, हेलो, सत श्री अकाल सबको। मैक्सिमम मूवीज इधर देखा जाएगा तो सिर्फ बॉलीवुड चल रहा है। South Indian movies, it's booster, it's booster, it's huge.
Okay.
You got a lot of Indians in the Hounslow, Cineworld Hounslow, and we are the one of the biggest Cineworld.
और कितना लोग आते हैं, मतलब ज़्यादा इंडियंस लोग आते हैं या UK लोग आते हैं?
Maximum Indians आते हैं, maximum Indians आते हैं।
Maximum Indians है sir. I think UK people also would like to watch Indian cinemas.
They do, yeah, they do.
Yeah,
Specially वो लोग आके पहले पूछते हैं कि सबटाइटल्स है, तो हम मतलब ऑफ Course उन्हें इंटरेस्ट बहुत ज़्यादा रहता है कि मतलब हाँ हम लोग भी बॉलीवुड मूवीज़ देखें।
okay.
हमारे ऐसे कई फ्रेंड्स हैं जो आपको इंडियंस भी मिलेंगे, जो अलग कंट्री के भी है, लेकिन उन्हें भी इंडियंस बॉलीवुड गाने सुनने पसंद आते हैं।
Not only Bollywood movies, so Kannada movies ಕೂಡ ಸಖತ್ತಾಗಿ ಓಡುತ್ತೆ ಗುರು. ಎಸ್ಪೆಷಲಿ ನಮ್ಮ Kantara ಮೂವಿ ಬಗ್ಗೆ ಎಲ್ಲ ಮಾತಾಡ್ತಾ ಇದೆ ಹರ್ಪ್ರೀತ್ ಜೊತೆಗೆ. ಸೊ ಬೈ ಬೋಲಿಯೇ, ಸೌತ್ ಇಂಡಿಯನ್ ಮೂವೀಸ್ ಕಾ ಹವಾ ಕೈಸಾ ಇದೆ?
बहुत ज़्यादा बूस्ट है, बहुत ज़्यादा। अभी भी आप क्राउड देख रहे हैं, मैक्सिमम 90% साउथ इंडियन मूवीज़ के लिए आ रहे हैं, तेलुगु मूवीज़, ये सब सब टिकट हाउसफुल है, सब हर एक टिकट हाउसफुल जा रहा है। सुबह से मॉर्निंग से लेके जो भी रात तक का शो है, सब हाउसफुल जा रहा है। सबसे ज़्यादा बूस्ट हम लोगों को मिला था KANTARA मूवी के लिए। हर एक ऑलमोस्ट I think 3 weeks तक हम लोगों को मतलब सब टिकट्स हाउसफुल था।
Oh
You were so busy, so boosted, बहुत ज़्यादा, मतलब इतना।
so we are very proud because Kantara वो ಕನ್ನಡ ಮೂವಿ है.
Yeah.
So ಯಾ ನೋಡಿ ಗುರು, Kantara movie ಸಖತ್.
<laughs> Guys, please do watch it. It's a good movie.
Yeah, <laughs> thank you so much.
<laughs> No problem.
Yeah, Kantara movie ನೋಡಿ ಗುರು, 3 ವಾರ ಫುಲ್ಲು ಬ್ಯುಸಿಯಲ್ಲಿ ಕೆಲಸ ಮಾಡಿದ್ರಂತೆ ಹೇಳ್ತಾ ಇದ್ರು Harpreet. So thank you so much Harpreet for your time.
No problem. Guys, please subscribe to my friend's channel.
Yeah, thank you so much, thank you so much.
<laughs>
So next time ನಿಮಗೆ ಓಡಿಯನ್ಗೆಲ್ಲ ಕರ್ಕೊಂಡು ಹೋಗ್ತೀನಿ. ಓಡಿಯನಲ್ಲೆಲ್ಲ ರೀಕ್ಲೈನರ್ ಸೀಟ್ ಇರುತ್ತೆ ಗುರು. ಸೊ ಬರೀ 1500 ರೂಪಾಯಿ ನಾನು ಏನು ಮಂತ್ಲಿ ಪೇ ಮಾಡ್ತೀನಿ, ಅದೇ 1500 ರೂಪಾಯಿಗೆ ರೀಕ್ಲೈನರ್ ಸೀಟಲ್ಲೆಲ್ಲ ಕುತ್ಕೊಂಡು ಸಿನಿಮಾ ನೋಡ್ಬೋದು ಬರೀ ಅಷ್ಟೇ. ಅಂದರೆ ನಾವು ಇಂಡಿಯಾದಲ್ಲೆಲ್ಲ ಹಂಗೆ ನೋಡಬೇಕು ಅಂದರೆ I think ಒಂದು ಸತಿ ಮೂವಿಗೆ ಹೋಗಿ ಬಂದ್ರೇ 1000 ರೂಪಾಯಿ 1100 ರೂಪಾಯಿ ಆಗುತ್ತೆ. ಸೊ I think ಇಂಡಿಯಾದಲ್ಲೂ ಒಂಥರ ಈ ಥರ ಒಂದು ಅನ್ಲಿಮಿಟೆಡ್ ಪಾಸ್ ಕಾನ್ಸೆಪ್ಟ್ ತರಬೇಕು ಅನಿಸುತ್ತೆ. ಸೊ ನಿಮಗೇನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಇಲ್ಲಿರುವಂಥ ಈ ಡೀಲ್ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಆಗಲೇ ಹೇಳ್ದಂಗೆ ಯಾರಾದರೂ ಇಂಡಿಯನ್ಸಲ್ಲಿ ಬಂದಿದ್ರೆ ದಯವಿಟ್ಟು ಮಿಸ್ ಮಾಡಬೇಡಿ, ಹೋಗ್ಬಿಟ್ಟು ಅನ್ಲಿಮಿಟೆಡ್ ಪಾಸ್ ತೊಗೊಳ್ಳಿ. ಟೈಮ್ ಸಿಕ್ಕಾಗಲ್ಲ, ಮೂವಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಸೊ ಬನ್ನಿ ಹೋಗ್ಬಿಟ್ಟು ಒಂದು ಟಿಕೆಟ್ ತೊಗೊಳ್ಳೋಣ. ತುಂಬ ಈಸಿ, ನನ್ನ ಹತ್ರ ಕಾರ್ಡ್ ಇದೆ, ಕಾರ್ಡ್ ತೋರಿಸ್ತೀನಿ ನಿಮಗೆ. ಅನ್ಲಿಮಿಟೆಡ್ ಕಾರ್ಡು ಸ್ಕ್ಯಾನ್ ಮಾಡ್ತಾರೆ, ಟಿಕೆಟ್ ಕೊಡ್ತಾರೆ, ಅಷ್ಟೇ ಇದೆ. ಸೊ ನಂದು ಅನ್ಲಿಮಿಟೆಡ್ ಕಾರ್ಡು, ನಾನು ಯಾವತ್ತೂ ಕಾರ್ಡನ್ನ ಕ್ಯಾರಿ ಮಾಡೋಕ್ಕೆ ಹೋಗಲ್ಲ ಗುರು, ಕಳ್ಕೊಂಬಿಡ್ತೀನಿ ಅಂದ್ಬಿಟ್ಟು. ಸೊ ಯೂಶಲಿ ಎಲ್ಲ ಮೊಬೈಲಲ್ಲೇ ಇಟ್ಟಿರ್ತೀನಿ. ಸೊ ನೋಡಿ, ಇದು ನಂದು ಅನ್ಲಿಮಿಟೆಡ್ ಕಾರ್ಡು. ಜಸ್ಟ್ ಇದನ್ನು ಸ್ಕ್ಯಾನ್ ಮಾಡಿದ್ರೆ ಸಾಕು, ಟಿಕೆಟ್ ತೊಗೋಬೋದು. ಮತ್ತು ಆನ್ಲೈನಲ್ಲೂ ಕೂಡ ಈಸಿಯಾಗಿ ಬುಕ್ ಮಾಡ್ಬೋದು ಅಡ್ವಾನ್ಸಾಗೆ. ಸೊ ನೋಡಿ, ಇವಾಗ ಹೋಗ್ಬಿಟ್ಟು ಇದರಲ್ಲಿ ಟಿಕೆಟ್ ಪರ್ಚೇಸ್ ಮಾಡ್ತೀನಿ. ಈ ರೀತಿ ಇರುತ್ತೆ ಅನ್ಲಿಮಿಟೆಡ್ ಕಾರ್ಡ್ ಅಷ್ಟೇ. ಸೊ ನಿಮ್ದೊಂದು ಫೋಟೋ ಇರುತ್ತೆ, ಫೋಟೋ ಆದಮೇಲೆ ಕಾರ್ಡ್ ನಂಬರ್ ಇರುತ್ತೆ, ಅದ್ರ ಮೇಲ್ಗಡೆ ನಿಮ್ಮ ಹೆಸರು ಕೂಡ ಇರುತ್ತೆ. Yeah, 2 o'clock show. So have unlimited card. So ನೋಡಿ ಗುರು, ಇಷ್ಟೇ ಸಿಂಪಲ್, ಕಾರ್ಡ್ ಸ್ಕ್ಯಾನ್ ಮಾಡ್ತಾರೆ.
Because you're watching, so the screen is over here and the green seats are available.
Okay, so screen ನೋಡಿ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ. ಸೊ ಇದರೊಳಗಡೆ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಖಾಲಿ ಇದೆ ಗುರು ಥಿಯೇಟರು. ಸೊ ಸೆಂಟ್ರಲ್ ಕೂರೋಣ. Okay, yeah, that one for me.
Yeah. Anything else?
That's it.
Here you are, enjoy.
Thank you. How many screens we have here total?
10.
10 screens ಇದೆ. Nice, thank you. Thank you. ಇಲ್ಲೆಲ್ಲ ನೋಡಿ, ಈ ಥರ ಕ್ಯಾಂಡಿ ಕಿಂಗ್ ಅಂತೇಳಿ ಕ್ಯಾಂಡೀಸ್ ಎಲ್ಲ ಇಟ್ಟಿರ್ತಾರೆ. ಇದು ಬೇಜಾನ್ ಸ್ವೀಟ್ ಇರುತ್ತೆ ಗುರು, ನನಗಂತೂ ಇದು ತಿನ್ನೋದಕ್ಕೆ ಆಗೋದಿಲ್ಲ. ಸೊ ನೋಡಿ, ಈ ರೀತಿ ಎಲ್ಲ ಕ್ಯಾಂಡೀಸ್ಗಳೆಲ್ಲ ಇರುತ್ತೆ.
ಮತ್ತು ಇಲ್ಲೆಲ್ಲ ನೋಡ್ಬೋದು. ಆ್ಯಕ್ಚುಲಿ ಎಲ್ಲ ಯಾವುದೇ ಸಿನಿವರ್ಲ್ಡಿಗೆ ನೀವು ಹೋದ್ರೂ ಎಲ್ಲ ಕಡೆಗೂ ಈ ಬ್ಯಾಸ್ಕಿನ್ ರಾಬಿನ್ಸ್ ಅವರೇ ಇರ್ತಾರೆ. ಐಸ್ ಕ್ರೀಮ್ ಆ್ಯಕ್ಚುಲಿ ಎಲ್ಲ ಡಿಫ್ರೆಂಟ್ ಫ್ಲೇವರ್ಸ್ ಇಟ್ಟಿರ್ತಾರೆ. ಆ್ಯಕ್ಚುಲಿ ಐಸ್ ಕ್ರೀಮ್ ಚೆನ್ನಾಗಿರುತ್ತೆ. ಸೊ ನಾನು ಆಲ್ಮೋಸ್ಟ್ ತೊಗೊಂಡ್ರೆ ಐಸ್ ಕ್ರೀಮ್ ಮಾತ್ರ ತೊಗೋತೀನಿ. ನೋಡಿ, ನಿಮ್ಮ ಹತ್ರ ಏನಾದ್ರು ಅನ್ಲಿಮಿಟೆಡ್ ಪಾಸ್ ಇದ್ದರೆ 10% ಡಿಸ್ಕೌಂಟ್ ಇರುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ವ್ಯತ್ಯಾಸ ಇಲ್ಲ. ಮತ್ತು ಇನ್ನೊಂದು ಬ್ಯೂಟಿಫುಲ್ ಆಗಿರೋ ಥಿಂಗ್ ಏನಪ್ಪ ಅಂತಂದರೆ, ನಾನು ವೀಕೆಂಡೆಲ್ಲ ಈ ಮೂವಿ ನೋಡೋಕ್ಕೆ ಬರೋದ್ರಿಂದ ಕಂಟಿನ್ಯೂಸ್ ಆಗಿ ಒಂದು 2-3 ಶೋ ನೋಡ್ಬಿಡ್ತೀನಿ ಆಯಿತಾ. ಸೊ ಅದಕ್ಕೋಸ್ಕರ ವಾಟರ್ ಬಾಟ್ಲೆಲ್ಲ ಕ್ಯಾರಿ ಮಾಡೋಕೆ ಹೋಗಲ್ಲ, ಯಾಕಂದರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ. ಇಲ್ಲಿ ನಿಮಗೆ ಫ್ರೀಯಾಗಿ ನೀರು ಸಿಗುತ್ತೆ ಗುರು, ಅಂದರೆ ಸುಮ್ಮನೆ ಟ್ಯಾಪ್ ವಾಟರ್ ಕೂಡ ಅಲ್ಲ, ನಾರ್ಮಲ್ ಒಳ್ಳೆ ನೀರೇ ಕೊಡ್ತಾರೆ. ಸೊ ಅದೊಂದು ನನಗೆ ಸಖತ್ ಇಷ್ಟ ಆಗಿದ್ದು ಇಲ್ಲಿ. ಯಾಕಂದರೆ ಇಂಡಿಯಾದಲ್ಲೆಲ್ಲ ನಾನು ಟ್ರೈ ಮಾಡಿಲ್ಲ, ಯಾವತ್ತೂ ಕೇಳಿಲ್ಲ. I think ನಾವು ಖರೀದಿನೇ ಮಾಡ್ಬೇಕನ್ಸುತ್ತೆ. ಇಲ್ಲಿ ನಿಮಗೆ ಬೇಕು ಅಂದರೆ ಖರೀದಿ ಮಾಡೋಕೆ ಅಲ್ಲಿ ವಾಟರ್ ಬಾಟ್ಲು ಕೂಡ ಇರುತ್ತೆ. ಸೊ ಇದು ಸಪ್ರೇಟಾಗಿ ಬೇಕಾದರೆ ನೀವು ವಾಟರ್ ಬಾಟ್ಲು ತೊಗೋಬೋದು. ಬಟ್ ನಾನು ಅದನ್ನೇನು ಪ್ರಿಫರ್ ಮಾಡೋಕ್ಕಾಗಲ್ಲ ಗುರು. ನಾನು ಎಲ್ಲೇ ಇಲ್ಲಿ ಓಡಿಯಾನಾದರೂ ಹೋಗಲಿ ಅಥವಾ ಸಿನಿ ವರ್ಲ್ಡಿಗೆ ಬರಲಿ, ಇವ್ರ ಹತ್ರನೇ ಕೇಳಿ ವಾಟ್ರ್ ಇಸ್ಕೋತೀನಿ. ಸೊ ಫ್ರೀಯಾಗಿ ಯೂಸ್ ಮಾಡ್ಕೋಬೋದು. ಅಕಸ್ಮಾತ್ ನೀವೇನಾದರೂ ಯೋಚನೆ ಮಾಡ್ತಿದ್ರೆ ನೀವು ಕೂಡ ಯೂಸ್ ಮಾಡಿ. ಆ್ಯಕ್ಚುಲಿ ಇದು ಡಿಸೆಂಬರ್ ಟೈಮು ಗುರು, ನಾನು ಆಗಲೇ ಹೇಳ್ದಂಗೆ ಇವತ್ತು ಡಿಸೆಂಬರ್ 25 ಕ್ರಿಸ್ಮಸ್ ದಿನ. ಅದಕ್ಕೋಸ್ಕರ ಸಿನಿ ವರ್ಲ್ಡಲ್ಲೆಲ್ಲ ನಮ್ಮ ಕ್ರಿಸ್ಮಸ್ ತಾತ ಎಲ್ಲ ರೆಡಿ ಆಗಿಬಿಟ್ಟಿದ್ದಾರೆ, Santa Claus.
Yeah.
So you want say something? You can wish.
Yes, Merry Christmas, everyone. Happy New Year. Enjoy all over the world. Thank you for celebrating. And get all the gifts that you want.
Yeah,
I'm hopefully my elves did a good job for you.
ಮಾತಾಡ್ತಿದ್ದೆ ಗುರು. ಸೊ ನೀನು ಎಲ್ಲಿಂದ ಅಂತ ಕೇಳಿದ್ರು, ನಾನು ಇಂಡಿಯಾಯಿಂದ ಅಂತ ಹೇಳಿದಾಗ ನಮ್ಮ ಇಂಡಿಯನ್ ಭಾಷೆ ಏನಾದರೂ ಹೇಳ್ಕೊಡಿ ನಾವು ಹೇಳ್ತೀವಿ ಅಂತಂದರು. So sweet of them. So ಹೇಳ್ತಾರೆ ನೋಡಿ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
Super, thank you so much.
Thank you very much.
Thank you.
Thank you.
Thank you so much.
Bye bye.
Super Guru, Kannada ಈಸಿಯಾಗಿ ಮಾತಾಡಿದ್ರು, ಪರವಾಗಿಲ್ಲ, ಒಂದೇ ಸತಿಗೆ ಪಿಕ್ ಮಾಡಿದ್ರು. ಸೊ ಓಕೆ, ನಮ್ಮದು ಮೂವಿ ಟೈಮ್ ಆಯಿತು, ಮತ್ತೆ ಶೋ ಮಿಸ್ ಆಗುತ್ತೆ. ಬನ್ನಿ ಮೂವಿ ನೋಡೋಕೆ ಹೋಗೋಣ. ಸೊ ಒಳಗಡೆ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂದ್ಬಿಟ್ಟು. ಹಾಯ್.
Here we go. That'll be super screen.
But ಏನೇ ಹೇಳಿ ಇಲ್ಲಿ ಡಿಸ್ಪ್ಲೇಗಳೆಲ್ಲ ಮಾತ್ರ ಹೆವಿಯಾಗಿ ಹಾಕಿರ್ತಾರೆ ಗುರು. ಅಂದರೆ ನೀವು ಥಿಯೇಟ್ರ್ ಒಳಗಡೆ ಬಂದರೆ ಫುಲ್ಲು ನಿಮ್ಗೆ ಅಟ್ರಾಕ್ಷನ್ ಇರಬೇಕು, ಆ ರೀತಿ ಮಾಡಿರ್ತಾರೆ ನೋಡಿ ಎಷ್ಟು ಇಲ್ಲಿ ನೋಡಿ, ಇಲ್ಲಿರೋದೆಲ್ಲ normal screen, screen number 4 to 7. So ನಾನು ಇವಾಗ ತೊಗೊಂಡಿರೋದು super screen. Actually screens 8 to 10, 3 screen ತುಂಬ ದೊಡ್ಡದಾಗಿದೆ ಅನಿಸುತ್ತೆ, ಅದಕ್ಕೆ ಸೂಪರ್ ಸ್ಕ್ರೀನ್ ಅಂತ ಕೊಟ್ಟಿದ್ದಾರೆ. ವಾವ್, ಸೂಪರಾಗಿದೆ ಗುರು.
ಇಲ್ಲಿ ನೋಡಿದ್ರು ಅಲ್ಲಿ ಎಲ್ಲ ಇಂಗ್ಲೀಷ್ ಪೋಸ್ಟರ್ಸೇ ಕಾಣ್ತಾ ಇದ್ದಾರೆ. ಸೊ ನನಗೆ ಒಂದೇ ಒಂದು ಏನು ಅನ್ಸುತ್ತಪ್ಪ ಅಂದರೆ, ಇವರು ಇಲ್ಲಿ ನಮ್ಮ ಇಂಡಿಯನ್ ಮೂವಿ ಪೋಸ್ಟರ್ಸ್ಗಳೆಲ್ಲ ಇದೇ ರೀತಿ ಡಿಸ್ಪ್ಲೇ ಮಾಡಬೇಕು. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಇಂಡಿಯನ್ ಮೂವೀಸೇ ಇರುತ್ತೆ ಗುರು. ಒಂದು ವಾರ ನಾನು ಈ ವಾರ ನೀವು ಮೂವೀಸ್ನ ತೆಗೆದು ನೋಡಿದ್ರೆ ಲಿಸ್ಟು 70% ಆಫ್ the movies ನಮ್ಮ ಇಂಡಿಯನ್ ಮೂವೀಸ್ ಇದ್ದೇ ಇರುತ್ತೆ. ಅಟ್ಲೀಸ್ಟ್ ಇವ್ರು ಏನು ಮಾಡಬೇಕು, ನಮ್ಮ ಇಂಡಿಯನ್ ಮೂವಿ ಪೋಸ್ಟ್ಗಳನ್ನ ಕೂಡ ಹಾಕಬೇಕು ಅಂತ ನನಗೆ ಅನಿಸುತ್ತೆ. ಸೊ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಎಷ್ಟೊಂದು ನಮ್ಮ ಕನ್ನಡ ಸಿನಿಮಾನೇ ಆಗಿರ್ಬೋದು, ಈಗ KGF ಆಗಿರ್ಬೋದು, Kantara ಅಂತೂ ನುಕ್ಕೊಂಡು ನುಕ್ಕೊಂಡು ನೋಡ್ತಾ ಇದ್ದಾರೆ ಜನ ಇಲ್ಲಿ. ಸೊ ಅದನ್ನೆಲ್ಲ ಪೋಸ್ಟರ್ಸ್ ಹಾಕಬೇಕು. ಇಲ್ಲೆಲ್ಲ ಎಷ್ಟು ಸಖತ್ತಾಗಿ ಡಿಸ್ಪ್ಲೇಗಳೆಲ್ಲ ಹಾಕಿದ್ದಾರೆ. ನಮ್ಮ ಇಂಡಿಯಾದೊಂದು ಪೋಸ್ಟ್ ಹಾಕಬೇಕು, ಇಂಡಿಯನ್ ಮೂವೀಸು ಸಖತ್ತಾಗಿರುತ್ತೆ ಆ್ಯಕ್ಚುಲಿ. ನಾನು ಅದನ್ನೇ ಅವ್ರಿಗೆ ಮ್ಯಾನೇಜ್ಮೆಂಟ್ ಜೊತೆ ಮಾತಾಡ್ತಾ ಇದ್ದೆ. ಸೊ ನಾನು ಅದು ಫೀಡ್ಬ್ಯಾಕ್ ಕೊಟ್ಟೆ ಆ್ಯಕ್ಚುಲಿ ಅವ್ರಿಗೆ. ನಮ್ಮ ಕನ್ನಡ ಸಿನಿಮಾಗಳು ಅಥವಾ ನಮ್ಮ ಇಂಡಿಯಾದಿಂದ ರಿಲೀಸ್ ಆಗೋ ಹಿಂದಿ ಆಗಿರ್ಬೋದು, ಎಲ್ಲ ಸೌತ್ ಇಂಡಿಯನ್ ಸಿನಿಮಾಸ್ ಆಗಿರ್ಬೋದು, ಅವೆಲ್ಲ ಹಾಕಿದ್ರೆ ಏನು ಸಖತ್ತಾಗಿರುತ್ತೆ ಗುರು, ಸೂಪರಾಗಿರುತ್ತೆ. ಸೊ ನನಗೆ ಇಲ್ಲಿ ಒಂದು ಇಷ್ಟ ಆಯಿತು ಗುರು, ಶಾರುಖ್ ಖಾನ್ ಡೈಲಾಗ್ ಹಾಕಿದ್ದಾರೆ, ಪಿಕ್ಚರ್ ಅಭಿ ಬಾಕಿ ಹೇ ಮೇರೆ ದೋಸ್ತ್, the movie is not over yet my friend Shahrukh Khan. ಸೂಪರಾಗಿದೆ ಇದು, ಇಷ್ಟ ಆಯ್ತು ನನಗೆ ಇದು. ಓಕೆ, ಸೊ ನನ್ನ ಮೂವಿ ಶುರುವಾಗೋಕ್ಕೆ ಟೈಮ್ ಬಂತು. ಸೊ 2:20ಕ್ಕಿದೆ ನನ್ನ ಮೂವಿ, ಇವಾಗ ಆಲ್ರೆಡಿ 2:10. ಸೊ ಆ್ಯಕ್ಚುಲಿ ಇಲ್ಲೆಲ್ಲ ಫಸ್ಟ್ 25 ನಿಮಿಷ ಮೂವಿನೇ, ಸಾರಿ ಅಡ್ವರ್ಟೈಸ್ಮೆಂಟ್ಗಳೇ ಪ್ಲೇ ಮಾಡ್ತಿರ್ತಾರೆ ಗುರು. ಸೊ ತುಂಬ ಬೇಗ ಶುರುವಾಗೋದಿಲ್ಲ. ಸೊ ಮೂವಿ ಏನಾದರೂ 2 ಗಂಟೆಗಿತ್ತು ಅಂತಂದರೆ ಅದು ಒರಿಜಿನಲಾಗಿ ಸ್ಟಾರ್ಟ್ ಆಗೋದು 2:25. ಸೊ 25 ನಿಮಿಷ ಅದರಲ್ಲೇ ಕಾಲ ಕಳೀತಾರೆ ಅಡ್ವರ್ಟೈಸ್ಮೆಂಟ್ ಮೂಲಕ. ಒಳಗಡೆ ಹೋಗುವ, ಓ ಮೈ ಗಾಡ್, ಸ್ಕ್ರೀನ್ ನೋಡಿ ಗುರು, ತುಂಬ ದೊಡ್ಡ ಸ್ಕ್ರೀನ್ ಇದೆ. ಸಖತ್ತು ದೊಡ್ಡದಾಗಿದೆ ಗುರು ಸ್ಕ್ರೀನ್ ಮಾತ್ರ. ಎಷ್ಟು ಸೀಟ್ಗಳಿದೆ ನೋಡಿ, ಹತ್ತತ್ರ ಒಂದು 300-400 ಸೀಟ್ ಇರ್ಬೋದು. ತುಂಬಾ ದೊಡ್ಡದಿದೆ, ಮತ್ತೆ ದೊಡ್ಡದಾಗಿದೆ ಫುಲ್ಲು. ಸೊ ಇದು ಬಂದ್ಬಿಟ್ಟು ಸೂಪರ್ ಎಕ್ಸ್ ಸ್ಕ್ರೀನ್ ಆಯಿತಾ, ಅಂದರೆ ಸ್ಕ್ರೀನ್ ಸಖತ್ ದೊಡ್ಡದಿತ್ತು ಗುರು, ಒಳ್ಳೆ ಫೀಲ್ ಇತ್ತು ಮೂವಿ ನೋಡಬೇಕಾದ್ರೆ. ಸೀಟ್ಗಳು ನೋಡಿ ಆ್ಯಕ್ಚುಲಿ ಎಷ್ಟು ಜಾಸ್ತಿ ಇದೆ ಇಲ್ಲಿ ಫುಲ್ಲು. ಸೊ ಆಲ್ಮೋಸ್ಟ್ ಸೇಮ್ ನಮ್ಮದು ಒಂಥರ ನಮ್ಮದು PVR ಥರನೇ ಇತ್ತು. ಮತ್ತು ಸೀಟ್ಗಳು ಕೂಡ ಫುಲ್ ಕಂಫರ್ಟಬಲ್ ಆಗಿತ್ತು. ಸೊ I think ಜಾಸ್ತಿ ಲೈಟಿಂಗ್ ಇಲ್ಲ, ಬಟ್ ಒಂದು ರೇಂಜಿಗೆ ಕಾಣ್ತಾ ಇದೆ ಅನಿಸುತ್ತೆ. ಸೊ ನೋಡಿ, ಸೊ ಸೀಟ್ಗಳು ಫುಲ್ ಕಂಫರ್ಟಬಲ್ ಆಗಿತ್ತು ಗುರು, ಚೆನ್ನಾಗಿತ್ತು. ಸೊ ನೋಡಿದ್ರಲ್ಲ, I hope ನಿಮಗೆ ಒಂದು ಐಡಿಯಾ ಸಿಕ್ತು ಅಂತ ಅಂದ್ಕೋತೀನಿ. ಸೊ UKನಲ್ಲೆಲ್ಲ ಹೇಗಿರುತ್ತೆ ಸಿನಿಮಾಸ್ ಅಂತೆಲ್ಲ ಹೇಳಿ. ಸೊ ಆಲ್ಮೋಸ್ಟ್ ಅಷ್ಟೊಂದೇನು ಡಿಫ್ರೆನ್ಸ್ ಇಲ್ಲ, ನಮ್ಮ PVR cinemas ಥರನೇ ಇರುತ್ತೆ ನಮ್ಮ ಇಂಡಿಯಾದಲ್ಲಿರೋ ಸಿನಿಮಾಸ್ ಥರ.
So I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇದೇ ರೀತಿ ತುಂಬ ಜಾಗಗಳಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಇನ್ನೂ ತುಂಬ UKನ ಪರಿಚಯ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then keep watching IndiaNish Lessons to Explore. ಇನ್ನೂ ಸುಮಾರು ವೀಡಿಯೋಗಳಿದೆ, ಇನ್ನೂ ಸುಮಾರು ಕಂಟೆಂಟ್ಗಳಿದೆ. So check out my video section and also ಸಣ್ಣ ಶಾರ್ಟ್ಸ್ ವೀಡಿಯೋಗಳು ಕೂಡ ಇದೆ. Yeah, so keep supporting me. Thank you. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.